ದಿನಗಳ ಬೇಡಿಕೆ ಈಗ ನಡೆಸಾಗಿದೆ ಸುಮಾರು ವರ್ಷ ಭಾಳ ಹಳೆ ಕಟ್ಟಡ ಅದು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿದೆ ಹೊಸ ನಕ್ಷೆಯೊಂದಿಗೆ ಸಿಬ್ಬಂದಿಗೆ ಅನುಕೂಲವಾಗೋ ರೀತಿಯಲ್ಲಿ ಹೊಸ ಮಾದರಿಯಲ್ಲಿ ಇವತ್ತು ಕಟ್ಟಡ ಸಚಿವರ ರಸ್ತೆಯಿಂದ ಉದ್ಘಾಟನೆ ಆಗಿದೆ ನಾವೆಲ್ಲ ಬಹುದಿನಗಳಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ ಈ ಭಾಗದಲ್ಲಿ ಬಹಳ ಹಳೆ ಕಟ್ಟಡ ಇದೆ ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಬೇಕು ವಾತಾವರಣ ನಿರ್ಮಾಣ ಬೇಕಾ ಅಲ್ಲಿ ಕಾರ್ಯ ಮಾಡಲಿಕ್ಕೆ ಅಂತ ಅದು ಇವತ್ತು ಸನ್ಮಾನ್ಯ ರಾಮಲಿಂಗ ನೇತೃತ್ವದಲ್ಲಿ ನೆರವೇರಿದೆ ಈ ಸಾರಿಗೆ ಇಲಾಖೆ ಆದಾಯ ತಂದು ಕೊಡುವಂತ ಒಂದು ಇಲಾಖೆ ಸಾರಿಗೆ ಇರಬಹುದು ನಮ್ಮ ಎಕ್ಸೈಜ್ ಇರಬಹುದು ಕಮರ್ಷಿಯಲ್ ಟ್ಯಾಕ್ಸ್ ಇರಬಹುದು ಸ್ಟ್ಯಾಂಪ್ ಅಂಡ್ ರಿಜಿಸ್ಟ್ರೇಷನ್ ಅಲ್ಲಿ ಇದು ಒಂದು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡುವಂಥ ಮುಖ್ಯವಂತ ಒಂದು ಇಲಾಖೆ ಇಲಾಖೆ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವ ಸರ್ಕಾರ ಮತ್ತು ಸನ್ಮಾನ್ಯ ರಾಮ್ಲಿಂಗ ರೆಡ್ಡಿ ಅವರು ಬಂದ ಮೇಲೆ ಬಹಳಷ್ಟ ಈ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಮಾಡಬೇಕು ಇದನ್ನ ಜನರ ಒಂದು ಫ್ರೆಂಡ್ಲಿ ಮಾಡಬೇಕಂತ ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡರೆ ಅದರಲ್ಲಿ ಇವತ್ತು ಒಂದು ಕಟ್ಟಡ ಕೂಡ ಒಂದು ಹಲವಾರು ತಂತ್ರಜ್ಞಾನ ಇರ್ಬೋದು ಹಲವಾರು ಹೊಸ ಹೊಸ ಕಾನೂನುಗಳನ್ನು ತರುವ ಮೂಲಕ ಸಚಿವರು ಈ ಸಾರಿಗೆ ಇಲಾಖೆಯನ್ನು ಒಂದು ಹೊಸ ದಿಕ್ಕಿನ ತೋಯ್ತಿದ್ದಾರೆ ಅವರಿಗೆ ಬಹುಶಃ ನಾವೆಲ್ಲ ಇವತ್ತು ಈ ಕಟ್ಟಡ ಮತ್ತು ಅವರು ಹೊಸದಾಗಿ ಮಾಡುವಂಥ ಹಲವಾರು ಕಾರ್ಯಕ್ರಮಕ್ಕೆ ನಾವು ಇವತ್ತು ಅವ್ರನ್ನ ಅಭಿನಂದಿಸವೆ ಅವ್ರನ್ನ ಗೌರವಿಸುವಂತ ಇವತ್ತು ಅವಶ್ಯಕತೆ ಇದೆ ಜೊತೆಗೆ ಇನ್ನು ಬಹಳಷ್ಟು ಈ ಇಲಾಖೆಗೆ ಕಾಯಕಲ್ಪ ಕೊಡೋದು ಅವಶ್ಯಕತೆ ಇದೆ ಹೊಸ ಹೊಸ ಯೋಜನೆಗಳಿಗೆ ತಂತ್ರಜ್ಞಾನ ಹೊಸ ಮಾರ್ಗದರ್ಶನ ನಿಮ್ಮ ಇಲಾಖೆ ಕೂಡ ಸಾರ್ವಜನಿಕ ಬಹಳಷ್ಟು ಅವಶ್ಯಕತೆ ಇದೆ ತಾವೆಲ್ಲ ಬಹಳಷ್ಟು ಸಾರ್ವಜನಿಕರಿಗೆ ಮತ್ತು ಈ ವಾಹನ ಚಾಲಕರಿಗೆ ವಾಹನ ಮಾಲೀಕರಿಗೆ ಇನ್ನೂ ಭಾಳಷ್ಟು ನೀವು ಅವರಿಗೆ ಸಲಹೆ ಸೂಚನೆ ಇರ್ಬೋದು ತರಬೇತಿ ಕೊಡುವಂಥ ಬಹುಶಃ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ ಈ ಲೈಸೆನ್ಸ್ ಕೊಡುವಲ್ಲಿ ಕೂಡ ಇನ್ನೂ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕಾಗಿದೆ ಬೇರೆ ಕಡೆ ನೋಡಿದ್ರೆ ಲೈಸೆನ್ಸ್ ಪಡೆದ ಒಂದು ದೊಡ್ಡ ಅರಸಾಹಸ ಅದು ಇನ್ನೂ ಬಹಳಷ್ಟು ಕಠಿಣ ಆದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಕೂಡ ನೀವು ಗಮನ ಹರಿಸೋದು ಭಾಳಷ್ಟು ಅವಶ್ಯಕತೆ ಇದೆ ಭಾಳಷ್ಟು ಎಕ್ಸಿಡೆಂಟ್ ಸ್ಪಾಟ್ ಇದೆ ಬ್ಲಾಕ್ ಸ್ಪಾಟ್ ಅದು ಕರಿತೀವಿ ನಮ್ಮ ಇಲಾಖೆಯಿಂದ ನಿಮ್ಮ ಸಹಯೋಗದಿಂದ ಅವನ್ನೆಲ್ಲ ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ ಹೆಚ್ಚು ಗೊತ್ತು ಎಕ್ಸ್ ಎಕ್ಸಿಡೆಂಟ್ ಎಲ್ಲಿ ಆಗ್ತದೆ ಯಾವ ಸ್ಪಾಟ್ನಲ್ಲಿ ಆಗ್ತದೆ ನಿಮ್ಗೆ ಹೆಚ್ಚು ಮಾಹಿತಿ ಇರೋದ್ರಿಂದ ಪೊಲೀಸ್ ಇಲಾಖೆಯೊಂದಿಗೆ ನಮ್ಮ ಇಲಾಖೆಯೊಂದಿಗೆ ಸಹಯೋಗದಿಂದ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು ಯಾಕಂದರೆ ಪೊಲೀಸ್ ಜೊತೆ ನಿಮ್ಮ ಸಭೆ ಆಗಬೇಕು ಅವರಿಗೆ ಸಲಹೆ ಸೂಚನೆ ಕೊಟ್ಟಾಗ ಇಂಥದ್ದು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ ಮತ್ತು ನಮ್ಮ ಮೊನ್ನೆ ನಮ್ಮ ಬೆಳಗಾವಿ ವಲಯದ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಸಾರಿಗೆಯ ಇಲಾಖೆ ಸಭೆಯನ್ನು ಕೂಡ ನಾವು ಮೊನ್ನೆ ಬೆಳಗಾವಿಯಲ್ಲಿ ಮಾಡಿದ್ದೀವಿ ಭಾಳ ಸಮಸ್ಯೆಗಳನ್ನು ಅಲ್ಲಿ ಸಚಿವರ ಗಮನಕ್ಕೆ ತಂದು ಪರಿಹಾರ ಮಾಡಲಿಕ್ಕೆ ಅವ್ರ ಕಡೆ ಒಂದು ಸಭೆ ಕೂಡ ತೋರ್ತಾ ಇದ್ದೀವಿ ನಾವು ಎಲ್ಲ ಜಿಲ್ಲಾ ಶಾಸಕರು ಸಚಿವರು ಕೂಡಿ ಭಾಳಷ್ಟೊಂದು ಪಟ್ಟಿ ಮಾಡಿದೆ ನಮ್ಮ ಏನೇ ಅವಶ್ಯಕತೆ ಇದೆ ವಿಶೇಷವಾಗಿ ಸಚಿವರು ನಮಗೆ ಇನ್ನೂ ಸುಮಾರು ಇನ್ನೂರು ಬಸ್ಸಿನ ಅವಶ್ಯಕತೆ ಜಿಲ್ಲೆಗೆ ಇದೆ ಈ ಕಾಲೇಜು ಸ್ವಲ್ಪ ಕೊಟ್ಟಿದ್ರೆ ಇನ್ನು ಚಿಕ್ಕೋಡಿಗೆ ಇನ್ನೂರು ಮತ್ತು ಬೆಳಗಾವಿಗೆ ನೂರು ಕೊಟ್ಟರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಸ್ಯೆ ಪರಿಹಾರಕ್ಕೆ ಸಾಧ್ಯ ಇದೆ ಅದನ್ನು ಪ್ರಿಯಾರಿಟಿ ಮ್ಯಾಗೆ ತಗೊಟ್ರೆ ನಮ್ಮ ಗುಡ್ಗಾಕೆ ನಮ್ಗೆ ಹೆಚ್ಚು ಸಮಸ್ಯೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಭಾಳಷ್ಟಿದೆ ಆ ಬಸ್ ಮಾತ್ರ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲಿಕ್ಕೆ ಕಾಲೇಜ್ ಹೋಗಲಿಕ್ಕೆ ಅನುಕೂಲ ಆಗ್ತೈತೆ ಸ್ವಲ್ಪ ಆ ಬಸ್ಸಿನ ಬಗ್ಗೆ ಸ್ವಲ್ಪ ಹೆಚ್ಚು ಯಾಕೆ ನಮ್ಮ ರಾಜ್ಯದ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ ಅದಕ್ಕೆ ಹೆಚ್ಚು ತಾವು ಪ್ರಿಯಾರಿಟಿ ಕೊಡಬೇಕನ್ನೋ ಮನವಿಯನ್ನು ಎಲ್ಲರೂ ಬೆಳಗಾವಿ ಜಿಲ್ಲೆ ಪರವಾಗಿ ಇವಾಗ ಮಾಡಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಜೊತೆಗೆ ಇನ್ನು ಭಾಳಷ್ಟು ಸುವಾರಣ ಕ್ರಮ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇದೆ ಈಗಾಗಲೇ ಬಹುಶಃ ಹದಿನೈದು ವರ್ಷಗಳ ಗಾಡಿಯನ್ನು ನಾವು ನಿರ್ಬಂಧಿಸಬೇಕಂತ ಬಹುಶಃ ಕಾನೂನು ಬಂದಿದೆ ಬಹುಶಃ ಇದೆ ಅದು ಸೊ ಅದನ್ನು ಕೂಡ ಇನ್ನೂ ಬಹಳಷ್ಟು ಜನ ಅದು ಔದಿ ಮುಗಿದ್ರು ಕೂಡ ಇನ್ನೂ ಬಹಳಷ್ಟು ಜನ ಓಡಿಸ್ತಾರೆ ಬಹಳಷ್ಟು ಜನ ಲೈಸೆನ್ಸ್ ಇಲ್ಲದೇ ಗಾಡಿ ವಾಹನಗಳನ್ನ ಓಡ್ತಾರೆ ಪೊಲೀಸ್ ಜೊತೆಗೆ ನೀವು ಸ್ವಲ್ಪ ಅದನ್ನು ಕೈ ಜೋಡಿಸಿದ್ರೆ ಇನ್ನೂ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ಆಗ್ತಿವಿ ವಿಶೇಷವಾಗಿ ನಮ್ಮ ಹಟ್ಟಿಯುವ ಸಿಬ್ಬಂದಿಗೆ ಈ ಟ್ರ್ಯಾಕ್ಟರ್ನವರು ದೊಡ್ಡ ಸೌಂಡ್ ಬಾಕ್ಸ್ ಹಾಕಿ ಓಡಿಸಾಡ್ತಾರ ಬಹುಶಃ ನೀವು ಗಮನಿಸಿರೋ ಕಾತು ನಾನು ಹೇಳ್ತೀನಿ ನಮ್ಮ ವಿಶೇಷವಾಗಿ ಟ್ರ್ಯಾಕ್ಟರ್ ಕಂಪಿನ ಗಾಡಿಯವರು ಈ ಸ್ಯಾಂಡ್ ಅವರು ಅತಿ ಹೆಚ್ಚು ದೊಡ್ಡ ಸೌಂಡ್ ಆದ್ರೆ ಇಡೀ ಒಂದು ಊರಿಗೆ ಕೇಳುವಷ್ಟು ಸೌಂಡ್ ಹಾಕಿರ್ತಾರೆ ಅವ್ರು ಅವ್ನು ಒಬ್ಬನ ಕೇಳಲಿಕ್ಕೆ ಇಡೀ ಊರಿಗೆ ಕೇಳುವಷ್ಟು ಸೌಂಡ್ ಹಾಕಿಂದು ಓಡಿಸಿರ್ತಾನ ಅವ್ನ ಗಾಡಿ ಅವ್ನು ಅವ್ನು ಯಾರು ಹಿಂದೆ ಬರ್ತಿದ್ದಾರೆ ಮುಂದೆ ಏನಿದೆ ನನ್ನ ಏನು ಎಷ್ಟು ಜಾಬ್ ಏನೂ ಗೊತ್ತಿರಲಿಲ್ಲ ಅತ್ಯಂತ ದೊಡ್ಡ ಸೌಂಡ್ ಹಾಕಿ ಓಡಿಸ್ತಿರ್ತಾನೆ ನಾವು ಹಾಗೆ ನೋಡಿದ್ರು ಕೂಡ ಒಂದ್ಸಾರಿ ಅವನು ಸುಮಾರು ಹೆಚ್ಚು ದಂಡ ಹಾಕಿ ಅವ್ರನ್ನ ನಿಯಂತ್ರಣ ಮಾಡಿದ್ರೆ ಬಹಳಷ್ಟು ಅನಾಹುತಗಳನ್ನ ಜೀವ ಹಾನಿ ಅನುಕೂಲ ಆಗುತ್ತೆ ಅದಕ್ಕೆ ನಿಮ್ಮ ಜವಾಬ್ದಾರಿ ಇದೆ ಬರೀ ಪೊಲೀಸ್ ಜವಾಬ್ದಾರಿ ಎಲ್ಲ ಆರ್ ಟಿಒಗಳು ಕೂಡ ಬಹಳಷ್ಟು ನೀವು ಅಲ್ಲಲ್ಲಿ ರಸ್ತೆಯಲ್ಲಿ ನಿಂತು ತಪಾಸಣೆ ಮಾಡಿದಾಗ ಇದನ್ನ ಗಮನಿಸಬೇಕು ಬಹಳಷ್ಟು ಇನ್ನು ಈ ಮೋಟರ್ ಸೈಕಲ್ನಾರ ಎಲ್ಲ ಊರಲ್ಲಿ ಅದ ರೈಡಿಂಗ್ ಹತ್ತಿರದ ಒಂದೇ ಗಾಳಿ ಮಗಿಸ್ತಾರ ಅದು ನಿಮ್ಮ ಜವಾಬ್ದಾರಿ ಪೊಲೀಸರ್ದು ಇದೆ ನಿಮ್ಮದು ಇದೆ ಮತ್ತು ಆ ಸೌಂಡ್ ಹಾಕಿ ಹೋದರೆ ಬಹುಶ ಹತ್ತು ಕಿಲೋಮೀಟ್ರ್ ಹೋದ್ರು ನಮ್ಮ ಮನೆಯಲ್ಲಿ ಸೌಂಡ್ ಕೇಳ್ತಾರೆ ಹತ್ತದ ಒಂದು ಸಾಯಲೆನ್ಸರ್ ಅದು ಸೌಂಡ್ ಸಾಯಿಲೆನ್ಸರ್ ತಂದಿದ್ದಾರೆ ಅವ್ನು ಸ್ಪೆಷಲ್ ಆಗಿ ಅದನ್ನ ಪೊಲೀಸರು ತಪ್ಪಿಸ್ಲಿಕ್ಕೆ ಸ್ಪೆಷಲಾಯಿದ್ರು ಅವ್ರು ಎಲ್ಲಿಲ್ಲ ಪೊಲೀಸರು ಅಲ್ಲಿ ಓಡ್ತಾರೆ ಸೊ ಅದು ಜನರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇ ಸೊ ಜಂಟಿ ಹೆಂಗ್ ಬಹುಶಃ ಭಾಳಷ್ಟು ಅನುಕೂಲ ಆಗಲಿಕ್ಕೆ ಸಾಧ್ಯ ಇದೆ ಇನ್ನು ಬಹಳಷ್ಟು ಇಲಾಖೆಯಲ್ಲಿ ಸುಧಾರಣೆ ತರಲಿಕ್ಕೆ ಸಚಿವರು ಪ್ರಯತ್ನ ಮಾಡ್ತಿದ್ದಾರೆ ಅವ್ರು ಇನ್ನೂ ಹೆಚ್ಚು ಹೆಚ್ಚು ಹೊಸ ಯೋಜನೆಗಳು ಜಾರಿ ಬರಲಿ ಜನರಿಗೆ ಇಲಾಖೆಯಿಂದ ಬಹಳಷ್ಟು ಅನುಕೂಲ ಆಗಲಿ ಸಲಹೆಗಳನ್ನು ಹೇಳುತ್ತಾ ಇನ್ನು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಹೊಸ ಫಸ್ಟ್ ಇಪ್ಪಗಳ ಅವಶ್ಯಕತೆ ಇದೆ ಮೊನ್ನೆ ನಿಮ್ಮ ಡಿ ಮೇಡೋರಿಗೊಂದು ಸಲಹೆ ಕೊಟ್ಟಿದ್ದೀನಿ ನಮ್ಮ ಸರ್ಕಾರಿ ಜಾಗಗಳಿದೆ ಯಾರ್ಯಾರು ತೊಗೊಳ್ತಿದ್ದಾರೆ ನಿಮ್ಮ ಎಲ್ಲಾ ಅವರು ತೊಗೊಂಡ್ಬಿಡಿ ಅಂತ ಹೇಳಿದೀನಿ ಸಲಹೆ ಮಾಡಿದ್ದೇವೆ ಅವನಿಗೆ ಡಿಪೋ ಕಟ್ಟಲಿಕ್ಕೆ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಭಾಳಷ್ಟು ಸರ್ಕಾರಿ ಜಾಗಗಳನ್ನು ಯಾರ್ಯಾರು ಕೊಡ್ತೀವಿ ನಿಮ್ಮ ಬಸ್ ನಿಲ್ದಾಣಕ್ಕೆ ತೆಗೆದುಕೊಳ್ಳಿ ಡಿ ಸಿ ಮೂಲಕ ಅಂತ ಸಲಹೆ ಕೂಡ ಮಾಡಿದ್ದೀರಿ ತಾವು ಇಡೀ ರಾಜ್ಯದಲ್ಲೇ ಒಂದು ನಿರ್ದೇಶನ ಕೊಟ್ಟರೆ ಸರ್ಕಾರಿ ಜಾಗಗಳನ್ನು ನಾವು ಫ್ರೀಯಾಗಿ ಕೊಡ್ತೀವಿ ಅದು ಇನ್ನು ಅದು ಹಿಂದೆ ಬಹುಶಃ ಸಾರ್ವಜನಿಕರಿಗೆ ಅನುಕೂಲ ಆಗ್ತೈತೆ ಅವನ ಬಸ್ ಸರ್ಕಾರಿ ಜಾಗರಣ ಪಡೆಯುವಂಥ ಪ್ರಯತ್ನ ನಮ್ಮ ಸಾರಿಗೆ ಇಲಾಖೆಯವರು ಕೂಡ ಮಾಡಬೇಕಂತ ಸಂದರ್ಭದಲ್ಲಿ ಅವರಿಗೆ ವಿನಂತಿಯನ್ನು ಮಾಡ್ತಾ ಇವತ್ತಿನ ಕಟ್ಟಡ ದಿನಗಳ ಜಿಲ್ಲೆಯ ಜನರ ನಿರೀಕ್ಷೆ ಇವತ್ತು ಭಾಳ ಸಂತೋಷವಾಗಿದೆ ಅದು ಸಾರಿಗೆ ಸಚಿವರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ ಇನ್ನು ಹೆಚ್ಚು ಆದಾಯ ಬರುವಂಥ ಇಲಾಖೆ ಆಗಲಿ ಅದರ ಜೊತೆಗೆ ಹೆಚ್ಚು ಮೂಲಭೂತ ಸೌಕರ್ಯ ಕೊಡುವಂಥ ಪ್ರಯತ್ನ ಆಗಿ ಅವರು ಯಶಸ್ವಿ ಆಗಲಿ ಅನ್ನೋ ಮಾತನ್ನು ವಿಶೇಷವಾಗಿ ಶಕ್ತಿ ಯೋಜನೆ ಮೂಲಕ ಮೊನ್ನೆ ನೂರು ಕೋಟಿ ಜನರ ಮಹಿಳೆಯರನ್ನ ಸಾರಿಗೆ ಸಚಿವರ ಒಂದು ಏನು ಬಸ್ಗಳಲ್ಲಿ ಪ್ರಯಾಣ ಮಾಡುವ ಮೂಲಕ ಬಹುಶಃ ಇಶ್ಯೂ ದಾಖಲೆ ಆಗಿರ್ಬೋದು ಅವರು ಇಶ್ಯೂ ದಾಖಲೆ ಗಿಣಿ ಕುಟ್ನಲ್ಲಿ ಕೊಡುವಂಥ ದಾಖಲೆಯನ್ನು ಮಾಡಿದ್ದಾರೆ ಅದಕ್ಕೂ ಕೂಡ ಅವರು ಬಹಳಷ್ಟು ಸಹಕಾರ ಮತ್ತು ಉದ್ಯೋಗಿಸಿ ಆ ಕಾರ್ಯಕ್ರಮವನ್ನು ಅತ್ಯಂತ ವಿಶೇಷ ಮಾಡಿದ್ದಾರೆ ಅವ್ರ ನೇತೃತ್ವದಲ್ಲಿ ಇಲಾಖೆಯಿಂದ ಇಲಾಖೆ ಇನ್ನೂ ಅಂತ ಹೇಳಿ ನನ್ನ ಮಾತು ನಮಸ್ಕರಲ್ಲ ಧನ್ಯವಾದ